Hello foodies, welcome to Cook With SaiShubha channel. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಸಿಹಿ ಪೊಟೊಟೊ ಅಥವಾ ಗೆಣಸಿನ ಒಬ್ಬಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಅಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಬರುತ್ತೆ. ಅದರಲ್ಲೂ ಒಬ್ಬಟ್ಟು ಮಾಡೋಕ್ಕೆ ಬರದೇ ಇರೋರು ಕೂಡ ಈ ಒಬ್ಬಟ್ಟನ್ನು, ಗೆಣಸು ಒಬ್ಬಟ್ಟನ್ನು ಫಸ್ಟ್ ಟೈಮ್ ಮಾಡಿರೋ ಪರ್ಫೆಕ್ಟಾಗಿ ಈಸಿಯಾಗಿ ಮಾಡ್ಕೋಬೋದು. ಅಷ್ಟು ಅಷ್ಟೊಂದು ಸಿಂಪಲಾಗಿ ಗೆಣಸು ಒಬ್ಬಟ್ಟು ಮಾಡೋದು. ಟೇಸ್ಟಲ್ಲಿ ಮಾತ್ರ ನೀವು ಬೇಳೆ ಒಬ್ಬಟ್ಟು ತಿಂತೀರಲ್ಲ ಅದೇ ಟೇಸ್ಟ್ ಬರುತ್ತೆ, ಗೆಣಸು ಅಂತ ಗೊತ್ತೇ ಆಗಲ್ಲ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಇಷ್ಟು ಚೆನ್ನಾಗಿ ಬರೋಂಥ ಒಬ್ಬಟ್ಟನ್ನು ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ನೀವು ಕೂಡ ಮನೇಲಿ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಈಗ ಟೇಸ್ಟಿಯಾಗಿರೋ ಒಬ್ಬಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಗೆಣಸನ್ನ ತೊಗೊಂಡಿದ್ದೀನಿ. ಅದನ್ನು ಉಪ್ಪಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ ತೊಳೆದು ಇಟ್ಕೋಬೇಕಾಗುತ್ತೆ. ಅದಿಲ್ಲ ಅದರ ಮೇಲೆ ಸ್ವಲ್ಪ ಮಣ್ಣಿದ್ರೂ ಅದು ಒಬ್ಬಟ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಇಲ್ಲೊಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಚೊಂಬಾಗೋಷ್ಟು ನೀರನ್ನು ಹಾಕ್ಕೊಂಡು ಗೆಣಸು ತೊಳೆದಿರೋದನ್ನು ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿ ಮುಚ್ಚಿ ಬೇಯಿಸ್ಕೊಳ್ಳೋಣ.
ನಾನಿಲ್ಲಿ
ಕುಕ್ಕರ್ಗೆ ಹಾಕಿಲ್ಲ, ಓಪನಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ಓಪನಲ್ಲಿ ಬೇಯಿಸೋದ್ರಿಂದ ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ ಕುಕ್ಕರ್ಗಿಂತ. ಅದು ಬೇಯೋದಕ್ಕೆ ಒಂದು ಅರ್ಧ ಗಂಟೆ ಟೈಮ್ ತಗೊಳುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಒಂದೂವರೆ ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಸಣ್ಣ ರವೆ ಬರುತ್ತಲ್ಲ, ಚಿರೋಟಿ ರವೆ ಬರುತ್ತಲ್ಲ, ಅದನ್ನು ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ರವೆ ಇದು ರವೆ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಸಾಫ್ಟಾಗಿ. ನಿಮ್ಗೆ ಬೇಕು ಅಂದರೆ ಪೂರ್ತಿ ಮೈದಾದಲ್ಲೂ ಮಾಡ್ಬೋದು, ಇಲ್ಲ ಪೂರ್ತಿ ರವೆಲೂ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದೇ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀವಿ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನಾವು ಯಾವ ಕಡೆಗೆ ಹೇಳಿದ್ರು ಆ ಕಡೆಗೆ ಒಬ್ಬಟ್ಟು ಬರುತ್ತೆ, ಅಷ್ಟು ಒಡೆಯೋದಿಲ್ಲ, ಮುರಿಯೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ನೀವು ಬೇಕು ಅಂದರೆ ಪೂರ್ತಿ ರವೆಲೂ ಮಾಡ್ಬೋದು ಅಥವಾ ಪೂರ್ತಿ ಮೈದಾದಲ್ಲೂ ಮಾಡ್ಬೋದು. ನಾನು ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆನೂ ಹಾಕ್ಕೊಂಡು ಚೆನ್ನಾಗಿ ನಾದ್ಬಿಟ್ಟು ಇನ್ನೊಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿ ಒನ್ ಅವರ್ ಹಾಗೆ ನೆನೆಯೋದಕ್ಕೆ ಬಿಟ್ಬಿಡೋಣ. ರವೆ ಎಲ್ಲ ಹಾಕಿರೋದ್ರಿಂದ ಅದು ಒನ್ ಅವರಾರು ಕಂಟಿನ್ಯೂಸ್ ಆಗಿ ರೆಸ್ಟಲ್ಲಿ ಇರಬೇಕು. ಈಗ ಅಷ್ಟರಲ್ಲಿ ಗೆಣಸು ಕೂಡ ಬೆಂದಿದೆ, ನೋಡ್ಬೋದು. ನಿಮಗೆ ಕಲರ್ ಚೇಂಜ್ ಆಗಿರುತ್ತೆ, ಗೊತ್ತಾಗ್ಲಿಲ್ಲ ಅಂದರೆ ಒಂದು ಕಡ್ಡೀಲಿ ಈ ಥರ ಚುಚ್ಚಿಬಿಟ್ಟು ಚೆಕ್ ಮಾಡಿ, ಅದು ಪೂರ್ತಿಯಾಗಿ ಒಳಗಡೆ ಸಾಫ್ಟಾಗಿ ಹೋಗ್ತಿದೆ ಅಂದರೆ ಈ ಥರ ಬೆಂದಿದೆ ಅಂತ. ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಅದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತೆಗೆದು ಈ ಥರ ನೀವು ಕೊಬ್ಬರಿ ತುರಿಯೋರೆಲ್ಲ ತುರಿದಾರ ತೊಗೋಬೋದು ಅಥವಾ ಕೈಯಲ್ಲೇ ಈ ಥರ ಮ್ಯಾಶ್ ಮಾಡಿಬಿಟ್ಟಾರ ತೊಗೋಬೋದು. ಹಾಗೆಯೇ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರೋದು ಫುಲ್ ಒಂದು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬೆಲ್ಲನ ಈ ಥರ ತುರಿದು ತೊಗೊಂಡಿದ್ದೀನಿ ನೋಡಿ. ಈ ಥರ ಈ ಥರ ತುರಿದು ತಗೊಳ್ಳೋದ್ರಿಂದ ಬೇಗ ಕರಗುತ್ತೆ ಬೆಲ್ಲ.
ಇಲ್ಲಿ ಮೆಜರ್ಮೆಂಟ್
ಮೆಜರ್ಮೆಂಟ್ಗೆ ಒಂದು ಕೆ ಜಿ ಗೆಣಸು ತೊಗೊಂಡಿದ್ದೀರಾ ಅಂದರೆ ಕಾಲು ಕೆ ಜಿ ಅಷ್ಟೇ ಬೆಲ್ಲ ತೊಗೋಬೇಕು. ಏಕೆಂದರೆ ಗೆಣಸು ಸ್ವೀಟ್ ಇರುತ್ತೆ, ಜಾಸ್ತಿ ಸ್ವೀಟ್ ಇರೋ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗೆ ಒಂದೇ ಒಂದು ಕಾಲು ಕಪ್ ಆಗೋಷ್ಟು ಬೆಲ್ಲ ಕರಗುವಷ್ಟು ನೀರನ್ನು ಹಾಕ್ಕೊಳ್ಳೋಣ. ನೀರನ್ನು ಹಾಕ್ಕೊಂಡು ಬೆಲ್ಲನ ಕರಗಿಕೊಂಡ್ರೆ ಸಾಕು, ಅದು ಪಾನಕ ಗಿನ್ಕ ಏನೂ ಬರೋದು ಬೇಡ. ನೋಡಿ, ಈ ಥರ ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ಇದಕ್ಕೆ ನಾನಿಲ್ಲಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಫ್ರೆಶ್ ಆಗಿ ಬಲ್ತಿರೋ ತೆಂಗಿನಕಾಯಿನ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಬೇಯಿಸ್ಕೊಳ್ಳೋಣ. ಬೆಲ್ಲದ ಇದರಲ್ಲೇ ಅದು ಕಾಯಿ ಚೆನ್ನಾಗಿ ಬೇಯಲಿ ಒಂದು ನಿಮಿಷ. ಈಗ ಬೆಲ್ಲದ ನೀರಲ್ಲಿ ಕಾಯಿ ಕೂಡ ಚೆನ್ನಾಗಿ ಕುದಿ ಬರ್ತಿದೆ. ಈ ಟೈಮಲ್ಲಿ ನಾವು ಗೆಣಸನ್ನು ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಗೆಣ್ ಬೆಲ್ಲದ್ದು ಮತ್ತು ಕಾಯಿ ಎಲ್ಲ ಕಡೆಯೂ ಗೆಣಸಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಇದರಲ್ಲಿ ಪಾನಕ ತಗೋಬೇಕು ಅಥವಾ ಬೇಯಿಸಬೇಕು ಗೆಣಸಿನ ಈ ಥರ ಏನಿಲ್ಲ, ಹಾಕ್ಕೊಂಡು ಎಲ್ಲ ಕಡೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು ಗೆಣಸನ್ನ. ನೀರನ್ನು ಮಾತ್ರ ಸ್ವಲ್ಪನೇ ಹಾಕೋಬೇಕು. ನಾವು ಯಾವ ಕಪ್ಪಲ್ಲಿ ಬೆಲ್ಲ ತೊಗೊಂಡಿರ್ತೀವೋ ಆ ಕಪ್ಪಲ್ಲಿ ಒಂದು ಕಾಲು ಕಪ್ ಹಾಕಿದ್ರೆ ಸಾಕು. ಅಂಟೋದಿಲ್ಲ ಅಥವಾ ಒಡೆಯೋದಿಲ್ಲ, ಏನೂ ಆಗಲ್ಲ. ಅಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ಗೆಣಸು. ನೀವು ಬೇಳೆ ಒಬ್ಬಟ್ಟನ್ನೇ ತಿಂತಿದ್ದೀರ ಅನ್ನೋಷ್ಟು ಟೇಸ್ಟ್ ಬರುತ್ತೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಕೈಗೆ ಸ್ವಲ್ಪನೂ ಕೂಡ ಅಂಟಿಲ್ಲ, ಇಷ್ಟು ಕರೆಕ್ಟ್ ಪರ್ಫೆಕ್ಟಾಗಿ ಬಂದಿದೆ ಅಂತ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿನೂ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸನ್ನು ಮಾತ್ರ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವೆಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಇದಾಗಿದೆ, ಇದನ್ನ ಎತ್ತಿ ಸೈಡಲ್ಲಿ ಹಾಗೆ ಇಟ್ಕೊಳ್ಳೋಣ. ಹಾಗೆ ನಾವು ಹಿಟ್ಟನ್ನು ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ತೆಗೆದು ಚೆನ್ನಾಗಿ ನಾದ್ಕೊಳ್ಳೋಣ. ಅದು ಕೂಡ ಒನ್ ಅವರ್ ಆಗಿದೆ. ಈಗ ಹೂರ್ಣ ಕೂಡ ತಣ್ಣಗಾಗಿದೆ, ಹಾಗೆ ಇದು ಕೂಡ ಒನ್ ಅವರ್ ಆಗಿದೆ, ಸಾಫ್ಟಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಇದನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಒಬ್ಬಟ್ಟು ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟೇ ತೆಳ್ಳಗೆ ಸಾಫ್ಟಾಗಿ ಒಡೆದಂಗೆ ಚೆನ್ನಾಗಿ ಬರುತ್ತೆ. ಹಿಟ್ಟು ಕೂಡ ಇದು ಹೂರ್ಣ ಕೂಡ ಆರಿದೆ. ನಿಮ್ಗೆ ಯಾವೊಂದು ಸೈಜಲ್ಲಿ ಬೇಕು ಅನ್ನೋದನ್ನು ನೋಡಿ ಉಂಡೆನ ಮಾಡ್ಕೊಳ್ಳಿ. ನೋಡಿ, ಕೈಗೆ ಸ್ವಲ್ಪ ಅಂಟುತ್ತಿಲ್ಲ, ಏನೂ ಆಗ್ತಿಲ್ಲ. ನಿಮ್ಗೆ ಎಷ್ಟು ಮಾಡ್ತೀರಾ ಅನ್ನೋದನ್ನು ನೋಡಿ ಉಂಡೆನ ಸ್ವಲ್ಪ ಸ್ವಲ್ಪನೇ ಮಾಡಿ ಎತ್ತಿಟ್ಕೊಳ್ಳಿ. ಹಾಗಾದರೆ ಒಬ್ಬಟ್ಟು ತಟ್ಟೋದಕ್ಕೆ ಈಸಿ ಆಗುತ್ತೆ. ನಾವು ಬೇಳೆ ಒಬ್ಬಟ್ಟು ಮಾಡ್ತೀವಲ್ಲ ಅದೇ ಥರ ಇದೆ ನೋಡೋಕೆ ಹೂರ್ಣನೂ ಕೂಡ. ಹಾಗೆಯೇ ಕೈಗೆ ಸ್ವಲ್ಪನೂ ಅಂಟಲ್ಲ, ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಒಬ್ಬಟ್ಟು ಮಾಡ್ತಿರೋರು ಕೂಡ ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ಈಗ ಇಲ್ಲಿ ಒಂದು ಬಟರ್ ಪೇಪರಲ್ಲಿ ತೊಗೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವು ಹೂರ್ಣ ತೊಗೊಂಡಿದ್ದೀವಲ್ಲ ಅದಕ್ಕಿಂತ ಸ್ವಲ್ಪ ಕಮ್ಮಿ ಆಗುವಷ್ಟು ನಾವು ಹಿಟ್ಟನ್ನು ತೊಗೊಂಡು ಹೂರ್ಣನ ಒಳಗಡೆ ಇಟ್ಕೊಂಡು
ಈ ಥರ ರೌಂಡಕ್ಕೆ ಈ ಥರ ಉಂಡೆನ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವಿ ಹಿಟ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬಟರ್ ಪೇಪರಲ್ಲಿ ಮೇಲೊಂದು ಟ್ರಾನ್ಸ್ಪರೆಂಟ್ ಕವರನ್ನು ಹಾಕ್ಕೊಂಡು ಈ ಥರ ಕೈಯಲ್ಲೇ ಈ ಥರ ಒಂದೆರಡು ಬೆರಳಲ್ಲೇ ನೋಡಿ, ಒಂದು ಬೆರಳಲ್ಲೇ ಈ ಥರ ತಿರುಗಿಸ್ಕೊಂಡ್ರೆ ಅಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಬರುತ್ತೆ. ನೀವು ಬೇಕಂದರೆ ಲಟ್ಟಣಿಗೆಲ್ಲೂ ಕೂಡ ಲಟ್ಟಿಸ್ಕೋಬೋದು. ಕೈಯಲ್ಲೇ ಈ ಥರ ಪೇಪರಲ್ಲಿ ಈ ಥರ ನಾನು ಎಲ್ಲ ಆಲ್ಮೋಸ್ಟ್ ನಾನು ಮಾಡಿರೋ ಒಬ್ಬಟ್ಟು ರೆಸಿಪಿಲಿ ನೋಡಿ ಇದೇ ಥರನೇ ನಾನು ಮಾಡೋದು. ಈಸಿಯಾಗಿ ತೆಳುವಾಗಿ ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಈಗ ಅರಳೆ ಕೂಡ ಕಾದಿತ್ತು, ಅದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಒಬ್ಬಟ್ಟನ್ನು ಹಾಕ್ಕೊಂಡು ಮತ್ತೊಂದು ಕಡೆಗೆ ನಿಧಾನಕ್ಕೆ ಮಗ್ಚಾಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಬ್ಬಟ್ಟನ್ನು ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ಅದು ಬೇಯೋದ್ರಲ್ಲಿ ಇನ್ನೊಂದು ಒಬ್ಬಟ್ಟನ್ನು ಕೂಡ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ.
ನೋಡಿ, ಕೈಯಲ್ಲೇ ಎಷ್ಟು ಈಸಿಯಾಗಿ ಬರ್ತಿದೆ ಅಂತ. ತುಂಬ ತೆಳುವಾಗಿ, ನಿಮ್ಗೆ ಎಷ್ಟು ತೆಳುವಾಗಿ ಬೇಕು ಅನ್ನೋದನ್ನು ಕೂಡ ಇದರಲ್ಲಿ ನೀವು ಆ ಒಂದು ಇದರಲ್ಲಿ ಇದು ಮಾಡಿ ಎಲ್ಲ ಕಡೆನೂ ಒಂದೇ ಸಮ ಬರುತ್ತೆ ಒಬ್ಬಟ್ಟು. ಈಗ ಇದಕ್ಕೂ ಕೂಡ ನಾನಿಲ್ಲಿ ತುಪ್ಪ ಹಾಕೋತಾ ಇದ್ದೀನಿ. ಒಂದು ತುಪ್ಪ ಅಥವಾ ಎಣ್ಣೆ ಯಾವುದನ್ನಾರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎರಡು ಕಡೆಗೂ ತುಪ್ಪನ ಹಾಕ್ಕೊಂಡು ಮಗ್ಚಕೊಂಡು ಮಗ್ಚಕೊಂಡು ಬೇಯಿಸ್ಕೊತಾ ಇದ್ದೀನಿ. ಈಗ ಇದು ರೆಡಿಯಾಗಿದೆ. ಇನ್ನೊಂದು ನಾನು ತಟ್ಟಿರೋ ಒಬ್ಬಟ್ಟನ್ನು ಕೂಡ ಇದೇ ಥರ ಹಾಕ್ಕೊಂಡು ಎಲ್ಲ ಒಬ್ಬಟ್ಟನ್ನು ಕೂಡ ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ.
ಮೀಡಿಯಂ
ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ. ಆದಷ್ಟು ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಮಗ್ಚಾಕೊಂಡು ಎರಡು ಕಡೆಗೂ ಚೆನ್ನಾಗಿ ತುಪ್ಪನ ಹಾಕ್ಕೊಂಡು ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಎಣ್ಣೆನೂ ಕೂಡ ಹಾಕ್ಬೋದು. ತುಪ್ಪ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ ಆಗಲ್ಲ ಇದು ಗೆಣಸು ಒಬ್ಬಟ್ಟು ಅಂತ, ಅಷ್ಟು ಟೇಸ್ಟಿಗೆ ಅಷ್ಟು ಚೆನ್ನಾಗಿ ಬರುತ್ತೆ.
ಗೊತ್ತೇ
ನೀವು ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ತಿಂದು ಬೋರ್ ಆಗಿದೆ ಅಂದಾಗಲೂ ಕೂಡ ಈ ಒಬ್ಬಟ್ಟನ್ನು ಟ್ರೈ ಮಾಡಿ. ತುಂಬಾ ಸಾಫ್ಟ್ ಆ್ಯಂಡ್ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇಲ್ಲೊಂದನ್ನು ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಎಷ್ಟು ಸ್ಮೂತಾಗಿದೆ ಅಂತ ನೋಡ್ಬೋದು. ಈ ಸಲ ಸಂಕ್ರಾಂತಿಗೆ ನೀವು ಕೂಡ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಲು ಹಾಕೊಂಡು ತಿಂತಿದ್ರೆ ಮಾತ್ರ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ಇದೇ ಥರನೇ ಎಲ್ಲ ಒಬ್ಬಟ್ಟನ್ನು ಕೂಡ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ, ನೋಡ್ಬೋದು. ಎಲ್ಲೂ ಒಡೆದಿಲ್ಲ, ಮುರಿದಿಲ್ಲ, ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ತುಪ್ಪದ ಜೊತೆ ಸರ್ವ್ ಮಾಡ್ತಿದ್ದೀನಿ. ಹಾಲು ತುಪ್ಪದ ಜೊತೆಗಂತೂ ಬೆಸ್ಟ್ ಅಂತಲೇ ಹೇಳ್ತೀನಿ. ನಿಮಗೆ ಯಾವುದ್ರಲ್ಲಿ ತಿನ್ನೋದಕ್ಕೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಪ್ಲೀಸ್ ಸಾರಿ ಫ್ರೆಂಡ್ಸ್, ಇನ್ನು ರೆಗ್ಯುಲರಾಗಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನನಗೆ ಹೀಗೆ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.